ಆತ್ಮೀಯ ವೀಕ್ಷಕರಿಗೆ ನನ್ನ ಸವಿನಯ ನಮಸ್ಕಾರಗಳು. ಆತ್ಮೀಯರೇ, ಈ ದಿನ ಜ್ಯೋತಿಷ್ಯ ಮಾರ್ಗದರ್ಶಿ ಕಾರ್ಯಕ್ರಮದಲ್ಲಿ ಈ ಸರ್ಪಯೋಗಗಳ ಬಗ್ಗೆ ಹೇಳ್ತಾ ಇದ್ವಿ. ಈ ದಿನ ಶಂಖಚೂಡ ಕಾಳಸರ್ಪಯೋಗ ಹಾಗೆಯೇ ಘಟಕ ಕಾಳಸರ್ಪಯೋಗ ಇವರ ಬಗ್ಗೆ ಹೇಳ್ತೀವಿ. ನೋಡಿ, 9ನೇ ಲಗ್ನ ಭಾವದಿಂದ 3ನೇ ಲಗ್ನ ಭಾವದೊಳಗೆ 7 ಗ್ರಹಗಳು ಒಂದೇ ಕಡೆ ಸೇರಿದಿ, ಆದಿಯಲ್ಲಿ ರಾಹು, ಅಂತ್ಯದಲ್ಲಿ ಕೇತು ಇದ್ದರೆ ಅಂತಹ ಒಂದು ಯೋಗವನ್ನು ಶಂಖ ಚೂಡ ಕಾಳ ಸರ್ಪ ಯೋಗ ಅಂತ ಕರಿತೀವಿ ಆದ್ಮೇಲೆ. ನೋಡಿ, ಇದರಿಂದ ಏನಪ್ಪ ಆಗುತ್ತಂದರೆ ವಿದ್ಯೆ ನಷ್ಟ ಆಗ್ತದೆ, ಒಳ್ಳೆ ವಿದ್ಯಾವಂತರಾಗೋದಿಲ್ಲ ಹುಡುಗರು. ಅದೇ ರೀತಿಯಲ್ಲಿ ಉದ್ಯೋಗದಲ್ಲಿ ತೊಂದರೆ ಆಗ್ತದೆ, ವ್ಯವಹಾರಗಳಲ್ಲಿ ನಷ್ಟ ಆಗ್ತಕ್ಕಂಥದ್ದು. ಯಾವಾಗಲೂ ನಿರಂತರವಾಗಿ 42 ವರ್ಷ ಇವರು ಮೇಲಕ್ಕೆ ಬರೋದಿಲ್ಲ. ಅದಾದ್ಮೇಲೆ ಬರ್ತಕ್ಕಂತಹದ್ದು ಘಟಕ ಕಾಳ ಸರ್ಪಯೋಗ. ನೋಡಿ, 10ನೇ ಭಾವದಿಂದ 4ನೇ ಲಗ್ನ ಭಾವದ ಒಳಗೆ 7 ಗ್ರಹಗಳು ಬಂದಲ್ಲಿ ಅದನ್ನು ಘಟಕ ಕಾಳ ಸರ್ಪಯೋಗ ಅಂತ ಕರಿತೀವಿ. ಇದರಿಂದ ಏನಪ್ಪ ಅಂದರೆ ಉದ್ಯೋಗದಲ್ಲಿ ತೊಂದರೆ, ಅದೇ ರೀತಿಯಲ್ಲಿ ನಷ್ಟ, ಯಾವಾಗಲೂ ನಷ್ಟ, ವ್ಯಾಪಾರ ಮಾಡಲಿ ನಷ್ಟ, ವ್ಯವಹಾರ ಮಾಡಲಿ ನಷ್ಟ, ಏನೋ ಯಾವುದೇ ಮಾಡಲಿ ನಷ್ಟ ಕಾಲದಲ್ಲಿರ್ತಕ್ಕಂಥದ್ದು ಈ ಒಂದು 2 ಸರ್ಪಯೋಗಗಳು. ಇನ್ನು ಉಳಿದಿರ್ತಕ್ಕಂಥ ಕಡೆಯದಾಗಿ 2 ಸರ್ಪಯೋಗಗಳ ಬಗ್ಗೆ ನಾಳೆ ತಿಳ್ಕೊಳ್ಳೋಣ.